ನಮಸ್ಕಾರ ಸ್ನೇಹಿತರೆ, ನಾನು ಶಿಲ್ಪಾ ಸಿಟಿ ಕನಕಪುರ. ಇವತ್ತು ಹೆಸರು ಕಾಳಿನ ಗೊಜ್ಜನ್ನು ಮಾಡುವಂತಹ ರೀತಿ ಹೇಗೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲಿಗೆ ಸ್ಟವ್ ಹಚ್ಚಿ ನಂತರ ಕುಕ್ಕರ್ ಇಟ್ಟು ಇದಕ್ಕೆ ಒಂದು ಲೋಟ ಹೆಸರು ಕಾಳನ್ನು ತಗೊಳ್ಳೋಣ. ತೊಗೊಂಡು ಅಡುಗೆ ಎಣ್ಣೆಯನ್ನು ಹಾಕ್ಕೊಳ್ಳೋಣ. ಇದನ್ನು ಸ್ವಲ್ಪ ಹುರ್ಕೊಳ್ಳೋಣ. ನಂತರ ಇದಕ್ಕೆ ಒಂದು ಅರ್ಧ ಲೀಟರ್ ನೀರು ಹಾಕಿ ನಂತರ ಕುಕ್ಕರ್ ಮುಚ್ಚೋಣ. ಕುಕ್ಕರ್ ಮುಚ್ಚಿದ್ದೀನಿ. ಮೂರಿಂದ ನಾಲ್ಕು ವಿಷಲ್ ಕೂಗಿದ್ರೆ ಕಾಳು ಸಂಪೂರ್ಣವಾಗಿ ಬೆಂದಿರುತ್ತೆ. ಹೆಸರು ಕಾಳು ಗೊಜ್ಜಿಗೆ ಬೇಕಾಗಿರುವಂತಹ ಮಸಾಲೆಗಳನ್ನು ನಾನು ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಆರಿಂದ ಏಳು ಲವಂಗ ತೊಗೊಂಡಿದ್ದೀನಿ, ಚಕ್ಕೆ ಸ್ವಲ್ಪ ತೊಗೊಂಡಿದ್ದೀನಿ, ಶುಂಠಿ, ಒಂದು ಈರುಳ್ಳಿ ಇದನ್ನು ಕಟ್ ಮಾಡ್ಕೊಬೇಕು. ನಂತರ ಒಂದು ಟೊಮೊಟೊ ಅದನ್ನು ಕಟ್ ಮಾಡ್ಕೊಬೇಕು. ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಒಂದು ಆರಿಂದ ಏಳು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಎರಡು ಸ್ಪೂನು ಧನಿಯಾ ತೊಗೊಂಡಿದ್ದೀನಿ. ಮೊದಲಿಗೆ ಒಂದು ಬಟ್ಟಲು ಕಾಯಿ ತುರಿಯನ್ನು ತೊಗೊಳ್ಳೋಣ. ನಂತರ ಕಟ್ ಮಾಡ್ಕೊಂಡಿರುವ ಕೊತ್ತಂಬರಿ ಸೊಪ್ಪು, ಟೊಮೆಟೊ, ನಂತರ ಈರುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಧನಿಯಾ, ನಂತರ ಮೆಣಸಿನ್ಕಾಯಿ, ಒಂದು ಗ್ಲಾಸ್ ನೀರು, ಇಷ್ಟನ್ನು ಹಾಕಿ ರುಬ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಈ ಹದದಲ್ಲಿ ರುಬ್ಕೊಬೇಕು.
ಇದಕ್ಕೆ ಸ್ವಲ್ಪ ಅರಿಶಿಣ ಹಾಕ್ಕೊಳ್ಳೋಣ. ಕಾಳು ಬೇಯೋದಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಎರಡು ಬದನೆಕಾಯಿ ಮತ್ತು ಒಂದು ಆಲೂಗೆಡ್ಡೆಯನ್ನು ಕಟ್ ಮಾಡಿ ಇಟ್ಕೊಳ್ಳೋಣ. ಕಾಳು ಬೇಯೋಕೆ ಇಟ್ಟಿದ್ನಲ್ಲ ಸ್ನೇಹಿತರೆ, ಅದು ಬೆಂದಿದೆ ನೀಟಾಗಿ. ಇದಕ್ಕೆ ಹೆಚ್ಕೊಂಡಿರುವಂತಹ ಬದನೆಕಾಯಿ ಮತ್ತು ಆಲೂಗೆಡ್ಡೆ ಹಾಕೊಳ್ಳೋಣ. ನಂತರ ಖಾರ ಹಾಕೊಳ್ಳೋಣ. ನಂತರ ರುಚಿಗೆ ಉಪ್ಪನ್ನು ಸೇರಿಸ್ಕೊಳ್ಳೋಣ. ಒಂದ್ಸರಿ ಹೀಗೆ ತಿರುಗಿ ನೀಟಾಗಿ ಕುಕ್ಕರ್ ಮುಚ್ಚಿ ಒಂದು ಐದು ವಿಷಲ್ ಹೊಡ್ಸಿದ್ರೆ ಆಗುತ್ತೆ. ನೋಡಿ ಸ್ನೇಹಿತರೆ, ತರಕಾರಿ ಎಲ್ಲ ತುಂಬ ಚೆನ್ನಾಗಿ ಬೆಂದಿದೆ. ಇದನ್ನು ನಾವು ಪೂರಿಗೆ ಬೇಕಾದ್ರೂ ಬಳಸ್ಕೊಬೋದು, ರೊಟ್ಟಿಗೆ ಬೇಕಾದ್ರೂ ಬಳಸ್ಕೊಬೋದು, ಚಪಾತಿಗೆ, ದೋಸೆಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಹೆಸರುಕಾಳು ಗೊಜ್ಜನ್ನು ಹೆಂಗೆ ಮಾಡೋದು ಅಂತ ಮಾಡಿ ರುಚಿಯನ್ನು ಸವಿಯಿರಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.